ಪ್ರತಿನಿತ್ಯ ಫೈನಾನ್ಸ್ ಸಂಬಂಧಪಟ್ಟಂಗೆ ನಮಗೆ ಸರ್ ಮನೆ ಹತ್ರ ಬಂದು ತೊಂದರೆ ಕೊಡ್ತಾ ಇದ್ದಾರೆ, ಚೆಕ್ ಬೌನ್ಸ್ ಆಗಿದೆ, ಎಷ್ಟು ಸಲ ಚೆಕ್ ಬೌನ್ಸ್ ಆಗಿದೆ ಅಂತ ಬ್ಯಾಂಕ್ ಹತ್ರ ಹೋದರೆ ಬ್ಯಾಂಕ್ನವರು ನಮಗೆ ಡಾಕ್ಯುಮೆಂಟ್ಸ್ನೇ ಅವ್ರು ಕೊಡ್ತಾ ಇಲ್ಲ, ಎಷ್ಟು ಸಲ ಚೆಕ್ ಬೌನ್ಸ್ ಆಗಿದೆ ಅಂತ ನನಗೆ ಡಾಕ್ಯುಮೆಂಟ್ಗಳು ಕೊಡ್ತಾ ಇಲ್ಲ. ಫೈನಾನ್ಸ್ ಕಂಪ್ನಿಯಿಂದ ಜಾಸ್ತಿ ಬಡ್ಡಿ ಹಾಕಿದ್ದಾರೆ ಸರ್, ಬಟ್ ನಾವು ಹೋಗ್ಬೇಕು ತಗೋಬೇಕಾದ್ರೆ ಕಡಿಮೆ ಅಂತ ಹೇಳಿದ್ರು, ಈಗ ಜಾಸ್ತಿ ಬಡ್ಡಿ ಹಾಕಿದ್ದಾರೆ ಸರ್. ಅವಾಗ ಹದಿನೈದು ಹದಿನಾರು ಹದಿನೇಳು ಪರ್ಸೆಂಟ್ ಅಂತ ಹೇಳಿದ್ರು, ಈಗ ಲೆಕ್ಕ ಹಾಕ್ತಿದ್ದಂಗೆ ಹೆಚ್ಚು ಹೆಚ್ಚು ಬಡ್ಡಿನ ಕಿತ್ಕೋತಾ ಇದ್ದಾರೆ ಸರ್. ಯಾರ ಮೇಲೆ ಕಂಪ್ಲೇಂಟ್ ಮಾಡೋದು? ನಾವು ಕಟ್ಟೋ ಸಾಲಕ್ಕೆ ಬಡ್ಡಿನ ಇಷ್ಟು ಅಂತ ಹೇಳಿದ್ರೆ ಅದಕ್ಕಿಂತ ಹೆಚ್ಚಾಗಿ ಬಡ್ಡಿ ತಗೊಂಡ್ರೆ ಯಾರ ಮೇಲೆ ಕಂಪ್ಲೇಂಟ್ ಮಾಡೋದು ಅನ್ನುವಂಥದ್ದು ಕನ್ಫ್ಯೂಷನ್ ಸುಮಾರಾಗಿರುತ್ತೆ. ಪೊಲೀಸ್ ಸ್ಟೇಷನ್ ಹೋಗ್ತೀರಾ, ಅಲ್ಲಿ ಕೇಸ್ ತಗೊಳ್ಳಲ್ಲ. ಇನ್ನು ಲಾಯರ್ ಹತ್ರ ಹೋಗೋಣ ಅಂದರೆ ನಮಗೆ ದುಡ್ಡು ಇರಲ್ಲ. ಸೊ ಏನು ಮಾಡೋದು ಹಾಗಾದ್ರೆ? ನಿಮಗೇನಾದರೂ ತೊಗೊಂಡಿರುವಂಥ ಸಾಲಕ್ಕೆ ಬಡ್ಡಿ ಜಾಸ್ತಿ ಆಯಿತು ಅನ್ನೋದೇ ಆದರೆ, ಎನ್ ಒ ಸಿ ಫೈನಾನ್ಸ್ ಕಂಪನಿಯವರು ಎನ್ ಒ ಸಿ ಕೊಡ್ತಾ ಇಲ್ಲ ಅನ್ನೋದೇ ಆದರೆ, ಬ್ಯಾಂಕಿಂದ ನಿಮಗೆ ಚೆಕ್ ಎಷ್ಟೇ ಸಲ ಚೆಕ್ ಬೌನ್ಸ್ ಆದರೂ ಕೂಡ ನಾವು ಚೆಕ್ ಬೌನ್ಸ್ದು ಏನಂದರೆ ಆ ಡಾಕ್ಯುಮೆಂಟ್ ಕೊಡಲ್ಲ ಅನ್ನೋದಾದರೆ ಅವ್ರ ಮೇಲೆ ಕೂಡ ಕಂಪ್ಲೇಂಟ್ ಮಾಡ್ಬೋದು. ಈಗ ಅಡ್ವೊಕೇಟ್ ಇದ್ದಾರೆ, ರಿತಿಕ್ ಮಾತಾಡಿಸ್ತೀನಿ. ರಿತಿಕ್, ಈಗ ನಾನು ಮಾತಾಡೋದು ಕೇಳಿಸ್ಕೊಳ್ರಿ ನಿಮಗೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಹೇಳ್ತೀರಾ?
ಸರ್, ಈಗ ಎಲ್ಲಾರ್ದು <clears throat> ನೀವು ಹೇಳ್ದಂಗೆ ಎಲ್ಲಾರ್ದು ಸಮಸ್ಯೆ ಏನು ಅಂತಂದ್ರೆ, ಎಲ್ಲ ಒಂದು ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆಲ್ಲ ನಾವು ಬ್ಯಾಂಕಿಗೆ ಹೋಗಿ ಕಂಪ್ಲೇಂಟ್ ಮಾಡ್ತೀವಿ.
ಹ್ಞೂ
ಈಗ ಕೆನರಾ ಬ್ಯಾಂಕಲ್ಲಿ ನಾನೊಂದು ಕಸ್ಟಮರ್ ಆಗಿದ್ರೆ ನನಗೆ ಲೋನ್ ಡಾಕ್ಯುಮೆಂಟ್ಸ್ ಎಲ್ಲ ಕಟ್ಟಿರ್ತೀನಿ, ರಿಲೀಸಿಂಗಿಗೆ ಕೊಡಲ್ಲ, ಅಥವಾ ಮತ್ತೊಂದು ಒಂದು ಲೆಟರ್ ಕಳ್ಸಿರ್ತೀನಿ, ಇದಕ್ಕಿದಂಗೆ ಬ್ಯಾಂಕ್ ಅಕೌಂಟ್ ಫ್ರೀಸ್ ಮಾಡಿರ್ತಾರೆ, ಬ್ಯಾಂಕ್ ಅಕೌಂಟ್ ಲೀನಲ್ಲಿ ಇಟ್ಟಿರ್ತಾರೆ, ಅಥವಾ ಸುಮಾರು ಬ್ಯಾಂಕಿಂಗ್ ರಿಲೇಟೆಡ್ ಹಲವಾರು ಪ್ರಾಬ್ಲಮ್ಸ್ಗಳಿರುತ್ತೆ.
ಹ್ಞೂ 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 ಫ್ರೀಸ್ ಮಾಡಿರ್ತಾರೆ. ಹ್ಞೂ ಹ್ಞೂ ಹ್ಞೂ
ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಇದು civil matter, more over police ಅವರು ಇದಕ್ಕೆ ಎಂಟರ್ಟೈನ್ ಮಾಡಲ್ಲ.
ಕೋರ್ಟ್ಗೆ ಹೋಗಿ ಅಂತಾರೆ.
ಮ್ಯಾಕ್ಸಿಮಮ್ ಅಮ್ಮಮ್ಮ ಅಂದ್ರೆ ಕಂಪ್ಲೇಂಟ್ ತಗೊಬೋದು, ಕರೆಸ್ಬೋದು, ಏನು ರೆಮಿಡಿ ಸಿಗಲ್ಲ.
ಹೌದು.
ಸಿವಿಲ್ ಕೋರ್ಟ್ಸ್ಗೆ ಹೋಗ್ತೀರಾ, ಇದೆಲ್ಲ ನಿಮಗೆ ಸರ್ಫೇಸಿ ಆಕ್ಟ್ಗಳು ಬರೋದ್ರಿಂದ ಪ್ಯೂರ್ ಆಗಿ ಪ್ಯೂರ್ಲಿ ನಿಮ್ಮ ಸಿವಿಲ್ ಕೋರ್ಟ್ಸ್ಗೆ ಜೂರಿಸ್ಡಿಕ್ಷನ್ ಇಲ್ಲ ಟ್ರೈ ಮಾಡೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಈವನ್ ಚೀಫ್ ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ಸ್ಗೂ ಪವರ್ ಇಲ್ಲ, ಅಂದ್ರೆ ಸೀನಿಯರ್ ಡಿವಿಷನ್ಸ್ಗೂ ಪವರ್ ಇಲ್ಲ.
ಪವರ್ ಇಲ್ಲ.
ಹೈಕೋರ್ಟ್ಗೆ ಹೋಗಿ ಅಂತಾರೆ.
ಹಾಂ ಹಾಂ
ಈ ತರ ಸಣ್ಣ ಪುಟ್ಟ ಕೇಸಸ್ಗೆಲ್ಲ ನಾವು ಹೈಕೋರ್ಟ್ಗೆ ಹೋಗೋಕ್ಕಾಗತ್ತಾ?
ಹೈಕೋರ್ಟ್ಗೆ ಹೋಗೋಕ್ಕಾಗತ್ತಾ?
ಆಗಲ್ಲ.
ಹಾಂ.
ಅವಾಗ ಏನ್ ಮಾಡಬೇಕು, ಫಸ್ಟ್ ನೀವು ಒಂದು ಲೆಟರ್ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಅಂತಂದ್ರೆ ಒಂದು ರೈಟಿಂಗ್ ಅಲ್ಲಿ ರಿಟರ್ನ್ ಫಾರ್ಮ್ಯಾಟ್ ಅಲ್ಲಿ either in regional language or English, ಅದ್ರಲ್ಲಿ ಲೆಟರ್ ಕೊಟ್ಬಿಟ್ಟು ಬ್ಯಾಂಕ್ಗೆ ಅಡ್ರೆಸ್ ಮಾಡಬೇಕು.
ಹ್ಞೂ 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 ಬ್ಯಾಂಕ್ಗೆ.
ಫಸ್ಟ್ ನಿಮ್ ಬ್ಯಾಂಕ್ಗೆನೆ.
ಹಾಂ,
ಈಗ ನಂದು ಕೆನರಾ ಬ್ಯಾಂಕ್ ಅಂದ್ರೆ ಕೆನರಾ ಬ್ಯಾಂಕ್ ಕೊಡ್ತೀರಾ, ಕೆನರಾ
ಓಕೆ. ಕೆನರಾ ಬ್ಯಾಂಕ್ ಯಾಕೆ ಕೊಡ್ತೀರಾ ಅಂದ್ರೆ ಅಲ್ಲಿ ನಮಗೆ ಸಂಬಂಧಪಟ್ಟಂಥ ದಾಖಲೆಗಳು ಕೊಡಲ್ಲ, ಎನ್ ಒ ಸಿ ಕೊಡಲ್ಲ, ನಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ದು ಕೆಲವೊಂದು ನಾವು ಏನು ಕೇಳ್ತೀವೋ ಅದನ್ನು ಕೊಡಲ್ಲ, ಬಟ್ ಕೊಡಲೇಬೇಕು ಅನ್ನೋದಿದೆ.
ದಾಖ ದಾಖಲೆ ಕೊಡಲ್ಲ, ಕೊಡ್ಲೇಬೇಕು ಅಂದಿದೆ ಹಂಡ್ರೆಡ್ ಪರ್ಸೆಂಟ್.
ಹಾಂ, ಯಾಕೆ ಇದನ್ನು ಇಂಟರಪ್ಟ್ ಮಾಡಿದೆ ಮಧ್ಯೆ ಅಂತಂದರೆ, finance ಕಂಪನಿಯವರು ಚೆಕ್ ಬೌನ್ಸ್ ಹಾಕ್ತಾರೆ.
If you are okay
ಈಗ ನಾನು ಯಾವ್ದು ಸಾಲ ತೊಗೊಂಡಿರ್ತೀನಿ, ಅವ್ರು ಚೆಕ್ ಬೌನ್ಸ್ ಹಾಕಿರ್ತಾರೆ, ಎಷ್ಟು ಸಲ ಚೆಕ್ ಬೌನ್ಸ್ ಆಯಿತು ಅಂತ ಬ್ಯಾಂಕ್ನವ್ರು ನಮ್ಗೆ ಕೊಡಲ್ಲ.
ಕೊಡ್ಲೇಬೇಕು,
ಸೊ ಆಗ ಆಗಲೂ ಕೂಡ ನಾವು ಒಂಬುಡ್ಸ್ಮನ್ಗೆ ಹೋಗಬೇಕು.
ಅವಾಗ್ಲೂ ಹೋಗ್ಬೋದು. ಸರ್, ಈಗ ಯಾವ್ದ್ಯಾವ್ದಕ್ಕೆ ಓಂಬಡ್ಸ್ಮನ್ ಕವರ್ ಆಗುತ್ತೆ ಅಂತಂದ್ರೆ, ನಾ ಈಗ N B F Cs, financial banking, normal N B F Cs ಇರ್ತದಲ್ಲ, ಅವ್ರಿಗೂ ಅದಕ್ಕೂ ಕವರ್ ಆಗುತ್ತೆ.
ಈಗ ಹೇಳಿ ಪ್ರೊಸೆಸ್. ಹ್ಞೂ ಹ್ಞೂ ಹ್ಞೂ
But R B I register ಆಗಿರ್ಬೇಕು. ಈಗ ಯಾವುದೇ ಬ್ಯಾಂಕ್, ಆ company, ಆ ಫೈನಾನ್ಸ್ ಕಂಪನಿ, ಅವಾಗ ಒಂಬಡ್ಸ್ಮನ್ ಬರ್ತಾರೆ ಅಲ್ಲಿ.
ಹ್ಞೂ ಆ ಕಂಪನಿ, finance company. ಓಕೆ, ಹಾಂ, ಓಕೆ, ಹಾಂ ಹಾಂ ಹ್ಞೂ ಹ್ಞೂ
ಬ್ಯಾಂಕಿಂಗ್ ಒಂಬಡ್ಸ್ಮನ್ ಎಲ್ಲ ಬ್ಯಾಂಕಿಗೂ ಬರಲ್ಲ. ಈಗ ಸ್ಮಾಲ್ ಫೈನಾನ್ಸ್ ಗ್ರೂಪ್ಸ್ಗಳಿರ್ತದೆ, ಫೈನಾನ್ಸ್ ಕಂಪ್ನಿಗಳಿರ್ತದೆ, ಅದಕ್ಕೆ ಬರಲ್ಲ.
ಹ್ಞೂ ಹೌದೌದು.
ಅದು
ಇಲ್ಲೆಲ್ಲ ನೋಡಿ ಲೋಕಲ್ ಏರಿಯಾದಲ್ಲೆಲ್ಲ ಮಾಡ್ಕೊಂಡಿರ್ತಾರೆ. ಒಂದು ಲೇವಾದೇವಿಗಾರರು ಒಂದು ಹತ್ತು ಹದಿನೈದು ಜನಕ್ಕೆ ಬಡ್ಡಿಗಳು ಕೊಟ್ಕೊಂಡು ಅದಕ್ಕೆಲ್ಲ ಬರಲ್ಲ.
ಅದಕ್ಕೆ ಬರಲ್ಲ, ಅದಕ್ಕೆ ಬರಲ್ಲ. ಬರೀ ಆರ್ ಬಿ ಐ ಜೊತೆ ಟೈಅಪ್ ಆಗಿರ್ಬೇಕು,
ಉದಾಹರಣೆ ಹೇಳಬೇಕು ಅಂತಂದ್ರೆ ಈಗ ಬಜಾಜ್ ಫೈನಾನ್ಸ್ ಆಗಿರ್ಬೋದು, ಶ್ರೀರಾಮ ಫೈನಾನ್ಸ್ ಆಗಿರ್ಬೋದು,
ಆಗಿರ್ಬೋದು.
ಚೋಳಮಂಡಲಂ ಆಗಿರ್ಬೋದು,
ಗ್ರಾಮೀಣ ಕೋಟ ಅಂತ ಇದೆ, ಆಮೇಲಿಂದ ಇನ್ನೂ ಈ ಥರದ್ದು ಫೈನಾನ್ಸ್ ಕಂಪ್ನಿ ದೊಡ್ಡ ದೊಡ್ಡದು ಸ ನೂರಾರು ಕೋಟಿ ಟ್ರಾನ್ಸಾಕ್ಷನ್.
ಸುಮಾರು ಇದಾವೆ. ಅವ್ರು ಹೌದು, ರೆಗ್ ನೂರಾರು ಕೋಟಿ. ಅದು ಆರ್ ಬಿ ಐ ಜೊತೆ ನೀವು ರಿಜಿಸ್ಟರ್ ಆಗಿರ್ಬೇಕು.
ಹ್ಮ್ ಹಾಂ Okay, R B I guidelines ಅಲ್ಲಿ ನಡೀತಾ ಇರ್ಬೇಕು ಇದು.
ಅವಾಗ ನೀವು ಓಂಬಡ್ಸ್ಮನ್ ಬರ್ತಾರೆ. first ನಡೀತಾ ಇರಬೇಕು, in accordance with R B I guidelines ನಡಿಬೇಕು.
hmm ಹ್ಮ್
ಫಸ್ಟ್ ಅಂಡ್ ಫೋರ್ ಮೋಸ್ಟ್ ನಾವ್ ಏನ್ ನೋಡ್ಬೇಕು, ಬ್ಯಾಂಕಿಂಗ್ ಓಂಬಡ್ಸ್ಮನ್ ಅಂದ್ರೆ ಏನು?
ಹ್ಮ್
ಈಗ ಸಿಂಪಲ್ ಆಗಿ ನಮ್ಮ ಒಂದು ಸೊಸೈಟಿಯಲ್ಲಿ ಕ್ರೈಮ್ ನಡೆದ್ರೆ ಪೊಲೀಸ್ ಪಿಕ್ಚರ್ಗೆ ಬರ್ತಾರೆ.
ಹೌದು.
ಅದೇ ತರ ಬ್ಯಾಂಕ್ಗಳಲ್ಲಿ ಬ್ಯಾಂಕ್ ಅಫಿಷಿಯಲ್ಸ್ ನಿಮ್ ಮಾತು ಕೇಳಲಿಲ್ಲ ಅಥವಾ ನಿಮ್ಗೆ ಏನು ಕಸ್ಟಮರ್ ಸರ್ವಿಸ್ ನೀಟಾಗಿ ಕೊಟ್ಟಿಲ್ಲ ಅಂತಂದ್ರೆ ಅವಾಗ ಏನ್ ಮಾಡ್ತೀರಾ?
ಹ್ಮ್ ಹೌದು, ಕೆಲವೊಂದ್ ಕಡೆ ತುಂಬಾ ದುರಾಂಕಾರ ಇದೆ ಬಿಡಿ ಅವರಿಗೆ. ಹಾಂ,
Direct you have to approach banking ombudsman. Banking ಹೇಗೆ ಹೇಗೆ ಅನ್ನೋದೇ ಪ್ರೊಸೀಜರ್.
ಹೇಗೆ? ಹಾಂ ಹಾಂ ಯಾಕಂದ್ರೆ ನಾವೇ ಅಪ್ಲಿಕೇಶನ್ ತೊಗೊಂಡು ಡೈರೆಕ್ಟಾಗಿ ಆರ್ ಬಿ ಐಗೆ ಹೋಗ್ಬೇಕಾ?
ಇದು ಕಾಂಪ್ಲೆಕ್ಸ್ ಆಗಲ್ಲ.
ತ ತೊಗೊಳ್ಳಿ ಸರ್, ನನಗೆ ಮೋಸ ಆಗಿದೆ ಅಂತ ಹೇಳದ ಪೇಪರ್ ಹಿಡ್ಕೊಂಡು, ಅಥವಾ ಹೆಂಗೆ?
ಈ ತರ ಪೇಪರ್ ಹಿಡ್ಕೊಂಡು ನಂಗೆ ಹೋಗಕ್ ಆಗೋದಿಲ್ಲ.
ಹಾಂ ಹಾಂ
ಯಾಕಂತಂದ್ರೆ banking ombudsman complaints are purely online.
ಹ್ಞೂ
ನೀವು ಏನೇ ಫೈಲ್ ಮಾಡ್ಬೇಕಿದ್ರು online. First you have to file an application, ಒಂದು ಲೆಟರ್ ಕೊಟ್ಟು ಬ್ಯಾಂಕ್ಗೆ ಮೂವತ್ತು ದಿವಸ ಕಾಲ ಕಾಯ್ಬೇಕು.
ಹ್ಞೂ ಹ್ಞೂ ಓಕೆ, ಬ್ಯಾಂಕಿಗೆ ನಿಮ್ಗೆ ಏನು ಬೇಕು ಡಾಕ್ಯುಮೆಂಟು ಅದನ್ನು ನೀವು ಲೆಟ್ರಲ್ಲಿ ಕೊಡಬೇಕು.
ಫಸ್ಟ್ ಅಂದ್ರೆ ಕೊಡ್ತಿಲ್ಲ ಅಂತಂದ್ರೆ ಬ್ಯಾಂಕಿಂಗ್ ಅವರು ಒಂದ್ ವಾರದಲ್ಲೂ ಕೊಡ್ಬೋದು, ಒಂದ್ ದಿವಸದಲ್ಲೂ ಕೊಡ್ಬೋದು.
ಹಾಂ, ಕೊಡ್ಬೋದು.
Utmost worst emergency worst case ಅಂತಂದ್ರೆ ಮೂವತ್ತು ದಿವಸ ಕಾಯ್ಬೇಕು.
ಹ್ಞೂ
ಮೂವತ್ತು ದಿವಸ ಆದ್ರೂ ಏನು ಸ್ಪಂದಿಸ್ಲಿಲ್ಲ ಅಂತಂದ್ರೆ ಆ ಲೆಟರ್ ಒಂದು ಓ ಸಿ ಕಾಪಿ ಇರುತ್ತೆ, either by mail, either by registered post, either by ಟಪಾಲ್, ಅದೇ ಮುದ್ದಮ್ ಅಂತಾರಲ್ಲ ಟಪಾಲ್, ಅದು ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಕಾಪಿನ ಸ್ಕ್ಯಾನ್ ಮಾಡಿ ಇಟ್ಕೊಂಡು ನೀವು ಅಪ್ಲೋಡ್ ಮಾಡಬೇಕು.
ಕರೆಕ್ಟ್. ಹ್ಞೂ
ಆರ್ ಬಿ ಐದು ಒಂದು ಪೋರ್ಟಲೇ ಇದೆ, ಬ್ಯಾಂಕಿಂಗ್ ಓಂಬಡ್ಸ್ಮನ್ ಫೈಲಿಂಗ್ದು ಒಂದು ಪೋರ್ಟಲ್ ಇದೆ.
ಹ್ಞೂ ಓಕೆ, ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಅದನ್ನು. ಹಾಂ, ವೆಬ್ಸೈಟ್ ಹಾಕಿರ್ತೀನಿ.
ಸ್ಕ್ರೀನ್ ಮೇಲೆ ಅದ್ ವೆಬ್ಸೈಟ್, ಅದ್ರ ಮೇಲೆ ಕ್ಲಿಕ್ ಮಾಡಿ ಆ ಕೇಳುತ್ತೆ.
ಹಾಂ ಹ್ಞೂ ಕೇಳುತ್ತೆ ಅದೇನೇನು ಅಂತ. ಹಾಂ ಹ್ಞೂ
ರಿಜಿಸ್ಟರ್ ಮಾಡ್ಕೊಬೇಕಿದ್ರೆ ನೀವು ಯಾವ್ದ್ರಲ್ಲಿ ಕಸ್ಟಮರ್ ಆಗಿದ್ರೆ ನಿಮ್ಮ ಅಕೌಂಟ್ ಡೀಟೇಲ್ಸ್ ಏನು, ಟು ಫೈಲ್ ಅ ಕಂಪ್ಲೇಂಟ್ ಏನು, ಟ್ರ್ಯಾಕಿಂಗ್ I D ಎಲ್ಲ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಅದ್ರಲ್ಲಿ ನೀವು ಕೊಟ್ಟಾದ್ಮೇಲೆ ಬ್ಯಾಂಕಿಂಗ್ ಓಂಬಡ್ಸ್ಮನ್ ಏನ್ ಮಾಡ್ತಾರೆ, ಅದು ಟೈಮ್ ಸ್ಲಾಟ್ ಇರುತ್ತೆ, one month time period must and should ಇರಲೇಬೇಕು.
ಹ್ಞೂ ಹ್ಞೂ
ಒಂದ್ ದಿವ್ಸ ಕಡಿಮೆ ಆದ್ರೂ ಇಮ್ಮೆಚ್ಯೂರ್ ಅಂದ್ಬಿಟ್ಟು ಅದು ಕ್ಲೋಸ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಅರ್ಥ ಆಗಲಿಲ್ಲ ಇದು ಆ್ಯಕ್ಚುಲಿ.
ಇಮ್ಮೆಚ್ಯೂರ್ ಅಂತ ಅಂದ್ರೆ ಇಪ್ಪತ್ತೊಂದು
ಅಲ್ಲಲ್ಲ, ನಾನು ಆ್ಯಕ್ಚುಲಿ ನಾನು ಬ್ಯಾಂಕಿಂದ ನಾನು ತೊಗೊಂಡಿರ್ತೀನಿ, ಅಕ್ನಾಲಜ್ಮೆಂಟ್ ಎಲ್ಲ ತೊಗೊಂಡಿರ್ತೀನಿ. ಒಂದು ತಿಂಗಳಾದರೂ ಕೊಟ್ಟಿರಲ್ಲ ಅವಾಗ.
ಒಂದ್ ತಿಂಗಳು ಆದ್ಮೇಲೆ ಫೈಲ್ ಮಾಡ್ಬೇಕು. ಮೂವತ್ತೊಂದನೇ ದಿವ್ಸಕ್ಕೇನೆ ನಾವು ಹಾಕ್ಬೇಕು.
ಹೌದಾ? ಹಾಂ ಹಾಂ, ಓಕೆ. ಹ್ಞೂ
ಲಾಡ್ಜ್ ಕ ಮಾಡೋದ್ ಕಂಪ್ಲೇಂಟ್ ಮೂವತ್ತು ದಿವಸ ಆದ್ಮೇಲೆ ಮಾಡ್ಬೇಕು.
ಆಗಲೇ ಓಕೆ ಓಕೆ.
ಮುಂಚೆ ಮಾಡಿದ್ರೆ ಏನಾಗುತ್ತೆ, ಇಮ್ಮೆಚ್ಯೂರ್ ಪ್ರೀ ಮೆಚ್ಯೂರ್ ಅಂತ ರಿಜೆಕ್ಟ್ ರಿಜೆಕ್ಟ್ ಆಗತ್ತೆ.
ಹ್ಞೂ ರಿಜೆಕ್ಟ್ ಆಗ್ಬೋದು ಅಥವಾ ತಗೊಳ್ಳದೇ ಇರ್ಬೋದು.
ನೈಂಟಿ ನೈನ್ ಪರ್ಸೆಂಟ್ ರಿಜೆಕ್ಟ್ ಆಗತ್ತೆ.
ರಿಜೆಕ್ಟ್ ಆಗುತ್ತೆ. ಹ್ಞೂ ಹ್ಞೂ
ನೀವು ಅವಾಗ ಕೊಟ್ಟಾಗ ಏನಾಗತ್ತೆ, ಯಾವುದೇ ಒಂದು ಎಂಟಿಟಿಗೂ ನಿಮ್ಗೆ ತಲೆ ಬುಡ ಜುಟ್ಟಿರೋದೇ ಬ್ಯಾಂಕಿಂಗ್ ಓಂಬಡ್ಸ್ಮನ್. ಬ್ಯಾಂಕಿಂಗ್ ಓಂಬಡ್ಸ್ಮನ್ ಪ್ರೋಸೆಸ್ ಸ್ಲೋ ಅನ್ನೋದೊಂದು ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ರೆಮಿಡಿ ಓರಿಯೆಂಟೆಡ್.
ಹ್ಞೂ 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 ರೆಮಿಡಿ.
ಅದ್ರಲ್ಲಿ ನಿಮ್ಗೆ ಇನ್ನೊಂದು ಗೊತ್ತಾ, ಈಗ ನನಗೆ banking ombudsman one up to one lakh ನಿಮ್ಗೆ ಮೆಂಟಲ್ ಹರಾಸ್ಮೆಂಟ್ ಅಂಡ್ ಟಾರ್ಚರ್ ಮಾಡಿದ್ರೆ ಬ್ಯಾಂಕಿಂಗ್ ಓಂಬಡ್ಸ್ಮನ್ ಕಾಂಪನ್ಸೇಷನ್ ಅವಾರ್ಡ್ ಕೊಡ್ಬೋದು.
ಹ್ಞೂ
ಅದು ಗೊತ್ತಿತ್ತಾ?
ಹೇಗೆ?
ಅದಿದೆ, ಪ್ರಾವಿಷನ್ ಇದೆ.
ಹೌದಾ?
ಅವಾರ್ಡ್
ಬ್ಯಾಂಕ್ನವ್ರು ಟಾರ್ಚರ್ ಕೊಟ್ಟರೆ?
ಬ್ಯಾಂಕ್ ಔಟ್ ಈಗ ನಾನು ಎಲ್ಲ ಕರೆಕ್ಟ್ ಆಗಿರತ್ತೆ, ಆದ್ರೂ ಈಗ ತುಂಬಾ ಬಡ್ಡಿ ಕಟ್ತಾ ಇದೀನಿ ಸರ್, ಅಥವಾ ನಾನು ಒರಿಜಿನಲ್ ಡಾಕ್ಯುಮೆಂಟ್ಸೇ ಕೊಡ್ತಾ ಇಲ್ಲ ಸರ್ ನನಗೆ, ಇದ್ದಕ್ಕಿದ್ದಂಗೆ ಯಾವ್ದೋ ಒಂದು ಹತ್ತು ಸಾವಿರ ರೂಪಾಯಿ ನನ್ನ ಫ್ರೆಂಡ್ ಆಗ್ತಾ ಬ್ಯಾಂಕ್ ಅಕೌಂಟೇ ಫ್ರೀಸ್ ಮಾಡ್ಬಿಟ್ರು, ನನ್ನ ಬ್ಯಾಂಕಲ್ಲಿ ಹತ್ತು ಲಕ್ಷ ರೂಪಾಯಿ ಇದೆ, ನನ್ನ ಇದರಲ್ಲಿ ಮೆಂಟಲ್ ಸ್ಟ್ರೆಸ್ಸೇ ಹೋಗ್ಬಿಟ್ಟಿರುತ್ತೆ.
ಹಾಂ ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಸಿಕ್ಕಾಪಟ್ಟಿ ಫೋನ್ ಮಾಡ್ತೀನಿ, ತುಂಬಾ ಅಲ್ದಾಡ್ತೀನಿ.
ಕರೆಕ್ಟ್. ಹಾಂ ಹಾಂ ಹಾಂ
ಆ ಮೆಂಟಲ್ ಸ್ಟ್ರೆಸ್ ಅಂಡ್ ಪೀಸ್ ಎಲ್ಲ ಕಳೆದೋದಕ್ಕೆ, ಅಗೋನಿ ಅಂಡ್ ಮೆಂಟಲ್ ಸ್ಟ್ರೆಸ್ಗೆ ಅಂತಾನೆ up to one lakh banking ombudsman award ಕೊಡ್ತಾರೆ.
ಗೊತ್ತು. ಹಾಂ, ಓಕೆ. ಒಂಬಡ್ಸ್ಮನ್ನು ಬ್ಯಾಂಕ್ನವ್ರಿಗೆ ಡೈರೆಕ್ಷನ್ ಕೊಡ್ತಾರಾ ಅದು ಒಂಬಡ್ಸ್ಮನ್ ಅವರೇ ಡೈರೆಕ್ಟ್?
ಇಲ್ಲ, ಡೈ ಅವಾರ್ಡ್ ಪಾಸ್ ಮಾಡ್ತಾರೆ, ಅದನ್ನ ನಾವು ಎಕ್ಸಿಕ್ಯೂಟ್ ಮಾಡ್ಕೊಳ್ಬೋದು.
ಹಾಂ, ಓಕೆ.
ಎಲ್ಲಿ ಬೇಕಿದ್ರೆ ನೆಕ್ಸ್ಟ್ ಕೋರ್ಟ್ಸ್ಗಳಲ್ಲಿ ಹಾಕೊಂಡು ನಿಮ್ಗೆ ಅವಾರ್ಡ್ ಪಾಸ್ ಆಗ್ಬಿಟ್ರೆ ನಿಮ್ಗೆ ಅದೇ ರೆಗ್ಯುಲೇಟ್ ಮಾಡ್ಕೋಬಹುದು.
ಹಾಂ, ಓಕೆ ಓಕೆ ನೆಕ್ಸ್ಟ್. ಹ್ಞೂ ಓಕೆ. ಜನಗಳ ಫಸ್ಟ್ ಈ ಅವೇರ್ನೆಸ್ ಬಂದ್ಬಿಡ್ಲಿ. ನಾವು ಅಪ್ಲಿಕೇಶನ್ ತೊಗೊಂಡು ಅವ್ನು ಕೊಡಲಿಲ್ಲ ಅಂತ ಅಂದಾಗ ಒಂಬಡ್ಸ್ಮನ್ಗೆ ಹಾಕುವಂಥದ್ದು ಫಸ್ಟ್ ಅವ್ರು ಬಂದ್ಬಿಡ್ಲಿ ಅವ್ರಿಗೆ.
ಬಂದ್ಬಿಡಿ ಬಂದ್ಬಿಡತ್ತೆ, ಬಂದ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಹಾಂ ಹಾಂ, ಮಾಡಬೇಕು.
ಇದು ಓಂಬಡ್ಸ್ಮನ್ ಇರುತ್ತಲ್ಲ, ಓಂಬಡ್ಸ್ಮನ್ ಇನ್ನೊಂದೇನಪ್ಪ ಸ್ಪೆಷಾಲಿಟಿ ಅಂದ್ರೆ ನಿಮ್ಗೆಲ್ಲ ಮೇಲಲ್ಲೇ ಕಮ್ಯುನಿಕೇಶನ್ ಆಗುತ್ತೆ.
ಹ್ಞೂ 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 ಹ್ಞೂ
ಆನ್ಲೈನ್, ಮೇಲ್, ರಿಜಿಸ್ಟರ್ಡ್ ಪೋಸ್ಟ್ ಬರಬಹುದು, ಬಟ್ ನಿಮ್ಗೆ ಯಾವಾಗಲೂ ಮೇಲಲ್ಲೇ ಮೇಲು ಮತ್ತೆ ಪೋರ್ಟಲ್ ಅಲ್ಲಿ ಟ್ರ್ಯಾಕಿಂಗ್ I D ಇರುತ್ತಲ್ಲ, ಅಲ್ಲಿ ನಿಮ್ಗೆ ಯಾವ ಸ್ಟೇಟಸ್ ಅಲ್ಲಿ ಇರುತ್ತೆ ಅಂತ ಗೊತ್ತಾಗತ್ತೆ.
ಹ್ಞೂ ಮೇಲಲ್ಲೇ ಆಲ್ಮೋಸ್ಟು ಡಿಜಿಟಲ್. ಹಾಂ, ಹ್ಞೂ ನಿಮ್ಗೆ ಗೊತ್ತಾಗ್ತಿರುತ್ತೆ.
ಒಂದು ಇಂಗ್ಲೀಷಲ್ಲಿ ಇರುತ್ತೆ, ಇಂಗ್ಲೀಷಲ್ಲಿ ಇರುತ್ತೆ.
ಅದು ಕನ್ನಡದಲ್ಲಿ ಇರುತ್ತಾ ಇಂಗ್ಲೀಷಲ್ಲಿ ಇರುತ್ತೆ? ಇಂಗ್ಲೀಷಲ್ಲಿ ಇರುತ್ತೆ. ಬಟ್ ಕನ್ನಡ ಗೊತ್ತಿಲ್ದಿರೋರಿಗೆಲ್ಲ, ಇಂಗ್ಲೀಷ್ ಗೊತ್ತಿಲ್ದಿರೋರಿಗೆ ಕನ್ನಡದವ್ರು ಏನು ಮಾಡಬೇಕು? ಸಪೋರ್ಟ್ ತೊಗೋಬೇಕು ಯಾರಿಗಾದ್ರು.
ಅದರ ಸಪೋರ್ಟ್ ತಗೊಳ್ಳೇಬೇಕು.
ಹಾಂ, ಯಾಕೆಂದರೆ ಆರ್ ಬಿ I ಅಲ್ವಾ ಅದು.
ಯಾಕಂದ್ರೆ ಆರ್ ಬಿ I ಇದ್ರ ಇದ್ರಲ್ಲಿ ಏನ್ ಮಾಡ್ತಾರೆ, ಸ್ಥಳೀಯ ಭಾಷೆಯವ್ರು ಕನ್ವರ್ಟ್ ಮಾಡ್ಕೋಬಹುದು.
ಸ್ಥಳೀಯ ಭಾಷೆಯಲ್ಲಿ ಇಲ್ವಾ ಅಂತ ಅದು ಕಂಪ್ಲೇಂಟ್ ಮಾಡೋದಕ್ಕೆ.
ಈ ಆ್ಯಪ್ಗಳೆಲ್ಲ ಬರುತ್ತಲ್ಲ, translate the page into Hindi, English, Kannada ಹಾಕೋಬಹುದು.
ಹ್ಞೂ ಅಲ್ಲ, ವೆಬ್ ಪೋರ್ಟಲ್ಲು ಸ್ಥಳೀಯದಲ್ಲಿ.
ಇವರು ಇದು ಟ್ರಾನ್ಸ್ಲೇಟ್ ಅದು ಮಾಡ್ಕೋತಾರೆ ಸರ್.
ಓಕೆ, ಅದನ್ನು ತೋರಿಸೋಣ ನೆಕ್ಸ್ಟ್ ಬೇಕಾದ್ರೆ. ಹ್ಞೂ, ಆಯಿತು, ನೆಕ್ಸ್ಟ್ ಹೇಳೋಣ.
ಈಗ ಬ್ಯಾಂಕಿಂಗ್ ಓಂಬಡ್ಸ್ಮನ್ ಏನ್ ಅವಾರ್ಡ್ ಪಾಸ್ ಮಾಡ್ತಾರೆ, ಏನ್ ಡಿಸಿಷನ್ ಕೊಡ್ತಾರೆ, ಅದು ಫೈನಲ್ ಅಲ್ಲ.
ಹ್ಞೂ
ಅದಕ್ಕೂ ಮೇಲೆ ಒಂದು ಅಪಿಲೇಟ್ ಅಥಾರಿಟಿ ಇರುತ್ತೆ.
ಹ್ಞೂ ಒಂಬಡ್ಸ್ಮನ್.
ಬ್ಯಾಂಕಿಂಗ್ ಓಂಬಡ್ಸ್ಮನ್ ಅಪಲೇಟ್ ಅಥಾರಿಟಿ ಅಂತ ಅದಕ್ಕೂ ಒಂದು ಅಪಿಲೇಟ್ ಅಥಾರಿಟಿ ಇದೆ, ಅದಕ್ಕೂ ಬೇಕಾದ್ರೆ ಪ್ರಿಫರ್ ಮಾಡ್ಬೋದು.
ಹ್ಞೂ
ಇದು ಏನಕ್ಕೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಲ್ಲಾ ಕುಂದುಕೊರತೆಗೂ, ಎಲ್ಲಾ ಒಂದು ಚಿಕ್ಕ ಚಿಕ್ಕ ಮ್ಯಾಟರ್ಗಳಿಗೂ ಬ್ಯಾಂಕ್ನವರು ಅಲ್ದಾಡ್ತಾ ಇರ್ತಾರೆ.
ಹ್ಞೂ
ತುಂಬಾ ಜನ ಹೇಳ್ತಾರೆ, ನೋಟಿಸ್ ಕೊಟ್ಟಿಲ್ಲದೆ ಸೀಸ್ ಮಾಡ್ತಿದ್ದಾರೆ, ನಾವ್ ಯಾರಿಗೆ ಹೇಳ್ಬೇಕು ಸರ್, ನಾವ್ ಯಾರಿಗೆ ಹೇಳ್ಬೇಕಂತ.
ಹ್ಞೂ ಹೌದು ಹೌದು, ಕರೆಕ್ಟ್. ಹ್ಞೂ ಹ್ಞೂ
ನಾವು ಸಾಮಾನ್ಯ ಜನ ಪೊಲೀಸ್ ಸ್ಟೇಷನ್ ಕೊಡ್ತೀರಾ, ಪೊಲೀಸ್ನವ್ರಿಗೆ ನಮಗ್ ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಒಂದು ಎನ್ ಸಿ ಆರ್ ಕೊಟ್ಬಿಡ್ತಾರೆ,
ಹ್ಞೂ ಕೊಡ್ಬೋದು, ಅಥವಾ ಅವರೇ ಕೆಲವೊಂದ್ಸಲ ಮಿಂಗಲಾಗಿ ಎದುರಿಸ್ಲೂಬೋದು, ಅದು ಇದೆ.
ಎದುರಿಸ್ಲೂಬಹುದು. ಅದು ನೀವು ಹೆಂಗ್ ಹೆಂಗ್ ಹೋಗ್ತೀರಾ?
ಹಾಂ ಹಾಂ,
ಅವಾಗ ನೀವು ರೆಗ್ಯುಲೇಟರಿ ಎಂಟಿಟಿ ಯಾವ್ದು ಹೇಳಿ? ಓಂಬಡ್ಸ್ಮನ್.
ಒಂಬಡ್ಸ್ಮನ್.
ಬಟ್ ಕಾಯ್ಬೇಕು.
ಹ್ಞೂ
ನಿಮ್ಗೆ ತಕ್ಷಣ ಯಾರು ಫೋನ್ ಮಾಡಿದ ತಕ್ಷಣ ಓಂಬಡ್ಸ್ಮನ್ ಎತ್ಬಿಟ್ಟು ಮಾತಾಡಲ್ಲ, ಅಥವಾ ಅವರು ಆಫೀಸ್ಗೆ ಹೋಗ್ಬಿಟ್ಟು ನಾನು ಓಂಬಡ್ಸ್ಮನ್ ನೋಡ್ಬೇಕು ಅಂದ್ರೆ ನೋಡಲ್ಲ.
ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಲಕ್ಷಾಂತರ ಕೋಟ್ಯಾಂತರ ಕೇಸಸ್ಗಳಿದೆ ಓಂಬಡ್ಸ್ಮನ್ ಮುಂದೆ.
ಹ್ಞೂ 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 ಬಟ್ ರಿಪ್ಲೈ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ.
ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಫೇಲ್ಯೂರ್ ಆಗಲಿ ಸಕ್ಸಸ್ ಆಗಲಿ ನಿಮಗೆ ರಿಪ್ಲೈ ಬರುತ್ತೆ.
ಎಸ್, ಓಕೆ.
ಬ್ಯಾಂಕ್ಗೆ ಇಂಟಿಮೇಷನ್ ಹೋಗುತ್ತೆ, ಮ್ಯಾನೇಜರ್ಗೆ ಡಿಸಿಪ್ಲಿನರಿ ಆಕ್ಷನ್ ಜನರೇಟ್ ಮಾಡ್ಬಿಡ್ತಾರೆ, ಪೆನಾಲ್ಟೀಸ್ಗಳಿದಾವೆ,
ಹ್ಞೂ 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 ಓಕೆ. ಸೊ ನಾವು ಎಷ್ಟೊಂದೆಲ್ಲ ವೆಯ್ಟ್ ಮಾಡಿರ್ತೀವಲ್ಲ, ಸೊ ನಮ್ಗೆ ಕೂಡ ಒಂದು ಅವಾರ್ಡ್ ಅಂತಲೂ ಸಿಗುತ್ತೆ, ಅಂದರೆ ಹಣ ಈ ಥರ ಸಿಗುತ್ತೆ, ತಗೋಬೋದು.
ಸಿಗತ್ತೆ. ಹಣ ಅಂದ್ರೆ up to one lakh mental agony ಕೇಳೋರು ಕೇಳ್ತಾರೆ, but up to one lakh.
ಹ್ಞೂ
ಇನ್ನೊಂದು ಏನಪ್ಪಾ ಅಂತಂದ್ರೆ ಇಲ್ಲಿ
ಆ ಹಣ ಬ್ಯಾಂಕಿಂದ ಕೊಡ್ತಾರೋ ಬ್ಯಾಂಕಲ್ಲಿರುವಂಥ ಮ್ಯಾನೇಜರ್ಗಳ ಅದಕ್ಕೆ ಜವಾಬ್ದಾರಿನ ಹೆಂಗೆ?
ಇಲ್ಲ, ಅದಕ್ಕೆ ಜವಾಬ್ದಾರಿ ಆಗಿರ್ತಾರೆ ಬ್ಯಾಂಕ್ ಬ್ಯಾಂಕ್ ಅವ್ರು ನಮಗೆ ಕೊಡ್ಬೇಕು.
ಹಾಂ,
ಬ್ಯಾಂಕಿಂಗ್ ಅಂದ್ರೆ ಮ್ಯಾನೇಜರ್ ಕೊಡ್ತಾನೆ ಅಂತಲ್ಲ, ಬ್ಯಾಂಕಿಂಗ್ ಹೆಡ್ ಜವಾಬ್ದಾರಿ, ಹಾ ಹೆಡ್ ಈಗ ರೀಜನಲ್ ಆಫೀಸ್ ರೀಜನಲ್ ಆಫೀಸಿಗೆ ಇರುತ್ತೆ.
ಬ್ಯಾಂಕಿಂಗ್ ಜವಾಬ್ದಾರಿ, ನೀ ಎಲ್ಲರೂ ಕೊಡು. ಹಾಂ, ರೀಜನಲ್ ಆಫ್ ಮ್ಯಾನೇಜರ್ ಅಂತ ಇರ್ತಾರೆ. ಹಾಂ,
ಈಗ ಈಗ ಇನ್ನೊಂದು ಏನ್ ವಿಚಾರ ಹೇಳ್ತೀನಿ ಅಂದ್ರೆ ಸರ್, ಇದರಲ್ಲಿ ಎಲ್ಲಾ ಲೋನವರು ನಾನು ಸುಮಾರು ಒಂದು ಸುಮಾರು ಜನ ಎಲ್ಲಾರ್ದು ಏನಪ್ಪ ಲ್ಯಾಕಿನ ಅಂತಂದ್ರೆ, ಸರ್ ನಾನು ಓಡಿ ಲೋನು ತಗೊಂಡಿದ್ದೀನಿ, ನಾನು ಹೋಮ್ ಲೋನು ತಗೊಂಡಿದ್ದೀನಿ, ವೆಹಿಕಲ್ ಲೋನು ತಗೊಂಡಿದ್ದೀನಿ, ಆಮೇಲೆ ಪರ್ಸನಲ್ ಲೋನು ತಗೊಂಡಿದ್ದೀನಿ, ಬಿಸ್ನೆಸ್ ಲೋನು ತಗೊಂಡಿದ್ದೀನಿ.
ಹ್ಞೂ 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 ಪರ್ಸನಲ್ ಲೋನು ತೊಗೊಂಡಿದ್ದೀನಿ. ಹ್ಞೂ
ಹೋಮ್ ಲೋನ್ಗೆ ಏನು ಕೊಟ್ಟಿರ್ತೀರಾ? ಮನೇನ ಮಾರ್ಟಿಗೇಜ್ ಮಾಡ್ತೀರಾ.
ಹೌದು. ಹ್ಞೂ
ಬಿಸ್ನೆಸ್ ಲೋನ್ಗೆ ಒಂದು ಆಫೀಸ್ ಅಡ್ರೆಸ್ ಕೊಡ್ತೀರಾ.
ಓಕೆ.
ಪರ್ಸನಲ್ ಲೋನಿಗೆ ಏನಿರಲ್ಲ, ಇಂಟ್ರೆಸ್ಟ್ ಜಾಸ್ತಿ, ಸಿಬಿಲ್ ಸ್ಕೋರ್ ಕೊಡ್ತಾನೆ.
ನಮ್ಮ ಸಿಬಿಲ್ ಸ್ಕೋರ್ ಮೇಲೆ ಅವ್ನು ಕೊಡ್ತಾನೆ. ಹಾಂ.
ವೆಹಿಕಲ್ ಲೋನ್ಗೆ ವೆಹಿಕಲ್ ಕೊಟ್ಟಿರ್ತೀರಾ.
ಹ್ಞೂ
ಬಟ್ ಏನಾಗುತ್ತೆ, ಎಲ್ಲ ಕಾಮನ್ ಪ್ಯಾನಲ್ ಕೊಟ್ಟಿರ್ತೀರಾ.
ಹ್ಞೂ
ಒಬ್ಬ ಮನುಷ್ಯನಿಗೆ ಒಂದೇ ಪರ್ಸನಲ್ ಅಕೌಂಟ್ ನಂಬರ್ ಪ್ಯಾನ್ ಅಂತ ಕೊಡೋದು ನಿಮ್ಮ ಗೌರ್ಮೆಂಟ್ ಅಲ್ಲಿ.
ಹೌದು ಹೌದು ಹೌದು.
ಎರಡೆರಡು ಪ್ಯಾನ್ ಮಾಡೋಕ್ಕಾಗಲ್ಲ until unless a company company firm ಇದ್ರೆ ಕಂಪನಿ ನೇಮಲ್ಲಿ ಒಂದು ಪ್ಯಾನ್ ಮಾಡ್ತೀರಾ, ಇಂಡಿವಿಜುವಲ್ ಒಂದು ಪ್ಯಾನ್ ಮಾಡ್ತೀರಾ.
ಹ್ಞೂ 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 ಹ್ಞೂ
ಒಬ್ಬ ಮನುಷ್ಯ ಎರಡೆರಡು ಪ್ಯಾನ್ ಇಟ್ಕೊಳಕ್ ಆಗಲ್ಲ, ಅದು ಅದು ಟೋಟಲಿ ಫ್ರಾಡ್, ಹಂಗೆ ಮಾಡೋಕ್ಕಾಗಲ್ಲ.
ಆಗಲ್ಲ. ಹ್ಞೂ ಹ್ಞೂ ಹೌದು
ಸೊ ನೀವು ಏನೇ ಲೋನ್ ತಗೊಂಡ್ರು ಪ್ಯಾನ್ಗೆ ಲಿಂಕ್ ಆಗಿರುತ್ತೆ.
ಹೌದು.
ಒಂದು ಬ್ಯಾಂಕಲ್ಲಿ ಐದು ಲೋನ್ ತಗೊಂಡ್ಬಿಡ್ತೀರಾ ಅಥವಾ ಮೂರು ಲೋನ್ ತಗೊಂಡ್ಬಿಡ್ತೀರಾ, ಯಾವ್ದ್ರಲ್ಲೋ ಒಂದ್ರಲ್ಲಿ ಕಟ್ಟಕ್ ಆಗಲ್ಲ, ಕಾರಣಾಂತರದಿಂದ ಕಟ್ಟಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಒಂದ್ ತಿಂಗಳು ನೀವು ಐದರ್ ವೆಹಿಕಲ್ ಲೋನೇ ಸ್ಕಿಪ್ ಮಾಡ್ಬಿಡ್ತೀರಾ, ಮೂರ್ ತಿಂಗಳು ಸ್ಕಿಪ್ ಮಾಡ್ಬಿಡ್ತೀರಾ, ಎಲ್ಲಾ ಲೋನು ಕಟ್ಕೊಂಡು ಬರ್ತಿರ್ತೀರಾ.
ಹ್ಞೂ ಹ್ಞೂ
ನೀವು ವೆಹಿಕಲ್ ಲೋನ್ ಸ್ಕಿಪ್ ಮಾಡಿರೋದಕ್ಕೆ ಮನೆ ಲೋನು ಎನ್ ಪಿ ಎ ಮಾಡ್ತಾರೆ, ಅಂದ್ರೆ ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಂತ ಮಾಡ್ತಾರೆ.
ಹ್ಞೂ ಹೋ ಹಾಂ
ಡಿಫಾಲ್ಟ್ರು ಮೂರು ತಿಂಗಳು ನೀವು ಯಾವ ಲೋನ್ ಕಟ್ಟಲಿಲ್ವೋ ಅದು ಎನ್ ಪಿ ಎ ಆಗತ್ತೆ.
ಓಕೆ, ಹೌದಾಗುತ್ತೆ.
ಸೊ ಈಗ ನಾನು ವೆಹಿಕಲ್ ಲೋನ್ ಮನೆದು ಎನ್ ಪಿ ಎ ಮಾಡ್ತಾರೆ ಮಾಡ್ತಾರೆ ಬಿಸ್ನೆಸ್ಸು ಮಾಡ್ತಾರೆ.
ಆದರೆ ಇಲ್ಲಿ ಮನೆದು ಎನ್ ಪಿ ಎ ಮಾಡಿಬಿಡ್ತಾನೆ, ಪರ್ಸನಲ್ದು ಮಾಡಿಬಿಡ್ತಾನೆ, ವೆಹಿಕಲ್ ಲೋನ್ ಒಂದು ಕಟ್ಟಿಲ್ಲ ಅಂತ ಮೂರನ್ನು ಡಿಫಾಲ್ಟ್ ಮಾಡಿಬಿಟ್ಟು ಪ್ರಾಬ್ಲಮ್ ಮಾಡಿಬಿಡ್ತಾರೆ.
ಯಾಕಂತಂದ್ರೆ ಅದು ಹೇಳೋದು ಕಾಮನ್ ಪ್ಯಾನ್ ಅಂತ.
ಹ್ಞೂ ಪ್ಯಾನ್ ಕಾರ್ಡ್.
ಕಾಮನ್ ಪ್ಯಾನ್ ಅದೇನಕ್ಕೆ ಮಾಡ್ತಾರೆ ಅಂತಂದ್ರೆ ರಿಕವರಿಗೆ. ರಿಕವರಿ ಟಕ್ ಅಂತ ಓಪನ್ ಆಗುತ್ತೆ ಅವಾಗ. ರಿಕವರಿ ಫುಲ್ ಸ್ಕೀಮ್ ಓಪನ್ ಆಗ್ಬಿಡ್ತದೆ. ನೀವು ಒನ್ ಮಂತ್ ಓಪನ್ ಆಗಿಲ್ಲ ಅಂತಂದ್ರೆ ನೀವು ಆಲ್ರೆಡಿ ಒಂದ್ ಒಂದ್ ಸ್ಟೆಪ್ ಇದ್ದೀರಾ ಅಂತ. ಟೂ ಮಂತ್ಸ್ ಅಂದ್ರೆ ರೆಡ್ ಲೈಟ್, ಇನ್ನೇನ್ ತ್ರೀ ಮಂತ್ಸ್ ಬಿಟ್ರೆ ಅಂದ್ರೆ ರೆಡ್ ಝೋನ್ ಬರ್ಬೇಕು ಆಚೆಗೆ.
ಹ್ಞೂ ಓಕೆ, ರೆಡ್ ಝೋನ್. ಹ್ಞೂ ಹ್ಞೂ
ಹಂಗೆಲ್ಲ ಓಪನ್ ಮಾಡ್ತಾರೆ. ಅವಾಗ ನೀವ್ ಏನ್ ಮಾಡ್ಬೇಕು, ಸರ್ ನಮ್ಮ ಮನೆ ಮೇಲೆ ಬಂದ್ಬಿಟ್ಟಿದ್ದಾರೆ, ನಾವು ನಿನ್ನೆ ಎಲ್ಲ ಪ್ರತಿ ತಿಂಗಳು ಕಟ್ಟಿದೀವಿ, ನಾವು ಮನೇನ ಹರಾಜ್ ಮಾಡ್ ಸೀಸ್ ಮಾಡ್ತೀವಿ, ಹರಾಜ್ ಮಾಡ್ತೀವಿ ಅಂತಿದ್ದಾರೆ.
ಹ್ಞೂ ಹ್ಞೂ ಕರೆಕ್ಟ್. ಹಾಂ, ಓಕೆ. ನಾನು ವೆಹಿಕಲ್ ಲೋನ್ ಒಂದು ಮಾತ್ರ ಕಟ್ಟಿಲ್ಲ, ಅದು ಮನೇಲವರೆಲ್ಲ ಡೈಲಿ ನಾನು ಕಟ್ ಮಂತ್ಲಿ ಕಟ್ಕೊಂಬರ್ತಾ ಇದ್ದೀವಿ.
ಅವ ಅವಾಗ ಅವಾಗ ಡೆಪ್ಟ್ ರಿಕವರಿ ಟ್ರಿಬ್ಯುನಲ್ ಅಂತಿದೆ, ಅದಕ್ಕಾದ್ರೂ ಹೋಗಿ ಸ್ಟೇ ತಗೊಳ್ಬೋದು.
ಹ್ಞೂ ಹಾಂ
ಇಲ್ಲ ಹೈಕೋರ್ಟ್ ಅಂತ ಇದೆ, ಎಲ್ಲರಿಗೂ ಗೊತ್ತೇ ಅಲ್ಲ, ಹೈಕೋರ್ಟ್ ಅಲ್ಲೂ ಕೂಡ ಸ್ಟೇ ತಗೋಬಹುದು ಈ ಒಂದು ಇದನ್ನ ಹೇಳ್ಬಿಟ್ಟು.
ಹ್ಞೂ
ಯಾಕಂತಂದ್ರೆ ಪರಿಗಣಿಸ್ತದೆ.
ಹ್ಞೂ
ಈಗ ಒಂದ್ ಈಗ ನಾವು ತಗೊಂಡಿರೋದು ಯಾವುದು, ಮನೆ ಮೇಲೆ ತಗೊಂಡಿದೀವಿ, ಮನೆ ಸೆಕ್ಯೂರಿಟಿಯಾಗಿ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ, ಗೊತ್ತಾಯಿತು.
ಪರ್ಸನಲ್ ಲೋನು ಮನೆ ಮೇಲೆ ಕೊಟ್ರ, ಬಿಸ್ನೆಸ್ ಲೋನು ಮನೆ ಮೇಲೆ ಕೊಟ್ರ, ವೆಹಿಕಲ್ ಲೋನ್ ಮನೆ ಮೇಲೆ ಕೊಟ್ರ, ನೀವು ಮನೆ ಮೇಲೆ ಯಾಕೆ ಹೋಗ್ತಿದ್ರೆ it is a secured asset, you have all the rights to recover, it is secured asset.
ಕೊಟ್ರಾ ಇಲ್ಲ. ಹ್ಞೂ okay. ಹ್ಞೂ
ತುಂಬಾ ಚೆನ್ನಾಗಿ ಹೋಗುತ್ತೆ ಪ್ರಾಪರ್ಟಿ, ಹಾಟ್ ಕೇಕ್ ಇದೆ, ಸೇಲ್ ಮಾಡ್ಬಿಟ್ಟು ಎಲ್ಲಾನು ಇನ್ನ ಬೀದಿಗೆ ತಳ್ಬಿಡೋಣ ಅನ್ನೋ ರೀತಿ
ಹ್ಞೂ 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 ಅಲ್ಲ, ಇವನು ವೆಹಿಕಲ್ ಲೋನ್ ಒಂದು ಮಾತ್ರ ಕಟ್ಟಿಲ್ಲ ಅಂತ ಈ ಮೂರಕ್ಕೂ ಪ್ರಾಬ್ಲಮ್ ಮಾಡಂಗಿಲ್ಲ.
ಎಲ್ಲ ರಿಕವರಿನ ಓಂ ಓಂಬುಡ್ಸ್ಮನ್ ಅದ್ ಮಾಡಿದ್ರು ಈ ಟೈಮಲ್ಗಳಲ್ಲಿ ಏನಾಗತ್ತೆ, ಈಗ ಮೂರುವರೆ ತಿಂಗಳು ಆಗ್ಬಿಟ್ಟಿದೆ, ಪೊಸೆಷನ್ ನೋಟಿಸ್ ಅಂಟಿಸ್ಬಿಟ್ಟಿದ್ದಾರೆ ಮನೆಗೆ.
ಆ ಥರ ಪ್ರಾಬ್ಲಮ್ ಮಾಡಿದಾಗ ಒಂಬರ್ಸ್ಮನಿಗೆ ಕಂಪ್ಲೇಂಟ್ ಮಾಡಬೇಕು. ಹಾಂ ಹ್ಞೂ ಹ್ಞೂ ಹ್ಞೂ
ಓಂಬುಡ್ಸ್ಮನ್ ಮಾಡಿದ್ರೆ ನಮ್ಗೆ ಒಂದ್ ತಿಂಗಳು ಟೈಮ್ ವೇಸ್ಟ್ ಆಗತ್ತೆ.
ಟೈಮ್
ಅವಾಗ ನಮ್ಗೆ time minute to minute, hour to hour ತುಂಬಾ ಇಂಪಾರ್ಟೆಂಟ್.
ತುಂಬ ಇಂಪಾರ್ಟೆಂಟ್. ಹೌದು ಹೌದು.
ನಾವು ಅವಾಗ ಓಂ
ಅವರು ಕಾಯ್ಕೊಂಡು ಕೂತಿರ್ತಾರೆ, ಮನೆ ಹೆಂಗೋ ಹೊಡ್ಕೊಂಬಿಡೋಣ ಅಂತ.
ಹೊಡ್ಕೊಳ್ಳೋಣ ಅಂತ.
ಅಯ್ಯೋ ಅಯ್ಯೋ.
ಈಗ ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲೇ ಲೋನು ಕೊಟ್ಬಿಟ್ಟು ಏನ್ ಮಾಡ್ತಾರಲ್ಲಿ, ಈಗ ಲೋನ್ ಕೊಡ್ತಾರೆ, ಈಗ ಒಂದು ಎಷ್ಟು ಒಂದ್ ಲಕ್ಷ ಒಂದ್ ಹತ್ತು ಲಕ್ಷ ಲೋನ್ ಕೊಟ್ರು, ಒಂದ್ ಏಳು ವರ್ಷಕ್ಕೆ ಹಾಕಿದ್ರು.
ಹ್ಞೂ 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 ಹ್ಮ್
ಅವನು ಅದನ್ನ ರಿಕವರಿ ಮಾಡಿ ಬಿಡಿಸ್ಕೊಳ್ಳೋಷ್ಟ್ರಲ್ಲಿ ಒಂದು ಇಪ್ಪತ್ತೈದು ಲಕ್ಷ ಕಟ್ಬಿಡ್ತಾನೆ.
ಆಗೋಯ್ತು. ಹ್ಮ್
ಕಟ್ಟಿ ಕಟ್ಟಿ ಇಂಟ್ರೆಸ್ಟ್ ಕಡಿಮೆ, ವರ್ಷ ಇಯರ್ಸ್ ಜಾಸ್ತಿ, ಟೆನ್ಯೂರ್ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಬಟ್ ಇಲ್ಲಿ ಏನ್ ನಾವು ಯೋಚನೆ ಮಾಡ್ಬೇಕಂದ್ರೆ ಸರ್, ಇದ್ರಲ್ಲಿ ಓಂಬಡ್ಸ್ಮನ್ಗೆ ಹೋಗಂಗಿಲ್ಲ ಈ ಪಾಯಿಂಟ್ ಅಲ್ಲಿ.
ಹ್ಮ್ ಹ್ಮ್
ಆ ವೀಕ್ಷಕರು ಎಲ್ಲ ಎಲ್ಲ ಯೂಟ್ಯೂಬ್ ಅಲ್ಲೇ ಕಲ್ತ್ಕೊಳ್ಳಂಗಾಗಿದ್ರೆ ಲಾಯರ್ಸ್ಗೆ ಮತ್ತೆ ಎಲ್ಲಾರು ಯಾರು ಕೆಲಸನೇ ಇರ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಇಲ್ಲ ಹೇಳೋದು ತಪ್ಪು. ಒಂದಷ್ಟು ಒಂದ್ ಹಂತಕ್ಕೆ ನೀವು ಬಚಾವಾಗ್ಲಿ ಅಂತ, ಒಂದ್ ಹಂತಕ್ಕೆ ತೊಂದರೆಗೆ ಒಳಗಾಗ್ಬಾರ್ದು ಅಂತ ಎಲ್ಲಾನು ಕಾನೂನ್ನ ಯೂಟ್ಯೂಬ್ ಅಲ್ಲಿ ಕಲಿಯಕ್ ಆಗಲ್ಲ.
ಹ್ಮ್ ಓಕೆ.
ಅವಾಗ ನೀವೇನ್ ಮಾಡ್ಬೇಕು, ಲಾಯರ್ಸ್ಗಳನ್ನ ಕನ್ಸಲ್ಟ್ ಮಾಡಿ, either high court or either D R T D R T debt recovery ಟ್ರಿಬ್ಯುನಲ್ಗೆ ಹೋಗ್ಬಿಟ್ಟು ಅದಕ್ಕೆ ಸ್ಟೇ ಮಾಡ್ತಾರೆ.
ಹ್ಮ್ lawyer. ಹ್ಮ್ ಹ್ಮ್
ಅಂಡ್ ಮೋರ್ ಓವರ್ ಯಾವ ಲೋನ್ ತಗೊಂಡಿರ್ತಾರೆ ಅದ್ರ ಮೇಲೆ ಮಾತ್ರ ರಿಕವರಿಗೆ ಬರಬೇಕು.
ಹ್ಮ್
A loan A recovery, B loan B recovery. A loan recovery ಆಗದೆ ಇದ್ದಾಗ ಎ ಒಂದು ಐವತ್ತು ಲಕ್ಷಕ್ಕೆ ಹೋಗಿರ್ತೀರ, ಐವತ್ತು ಲಕ್ಷ ಲೋನ್ ಇರುತ್ತೆ ಎ ಎ ಲೋನ್ ಮೇಲೆ, ಬಟ್ ನಿಮ್ಗೆ ನಲ್ವತ್ತೈದು ಲಕ್ಷಕ್ಕೆ ಸೇಲ್ ಆಗುತ್ತೆ, ಇನ್ನು ಐದು ಲಕ್ಷ ಬ್ಯಾಲೆನ್ಸ್ ಉಳ್ಕೊಳ್ಳುತ್ತೆ.
ಆಗ್ಲಿಲ್ಲ ಅಂದ್ರೆ ಹಾ ಹ್ಮ್ ಹ್ಮ್
ಅವಾಗ ಮಾತ್ರ ನೀವು ನೆಕ್ಸ್ಟ್ ಆಲ್ಟರ್ನೇಟಿವ್ ಹೋಗಬೇಕು. ಬಟ್ ಯಾರು ಹೋಗಿ ಮಾಡಲ್ಲ, ಯಾವ ನ್ಯಾಷನಲೈಸ್ ಬ್ಯಾಂಕು ಮಾಡಲ್ಲ, ಯಾವ ಎನ್ ಬಿ ಎಫ್ ಸಿಸು ಮಾಡಲ್ಲ, ಯಾವ ಪ್ರೈವೇಟ್ ಬ್ಯಾಂಕ್ಗಳು ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಡೈರೆಕ್ಟ್ ಎಲ್ಲಾದ್ರ ಮೇಲೂ ಹಿಟ್ ಮಾಡ್ತಾರೆ.
ಹಿಟ್ ಮಾಡ್ತಾರೆ.
ಹಂಗ್ ಮಾಡಂಗೆ ಇಲ್ಲ ಅದು.
ಸೊ ಹಂಗಾದಾಗ ನಾವು ಅಡ್ವೊಕೇಟ್ ಇಟ್ಕೊಂಡು ಕೋರ್ಟ್ಗೆ ಹೋಗಿ ಸ್ಟೇ ತಂದು ನಮ್ದೇನ ರಿಕವರಿ ಮಾಡ್ಕೋಬೋದು, ಅವ್ರಿಗೂ ಚೀಮಾರಿ ಹಾಕ್ಸ್ಬೋದು.
ಸ್ಟೇ ತಂದು ಅವ್ರಿಗೂ ಮಾಡ್ಬೋದು,
ಈ ಥರ ಉದಾಹರಣೆಗಳು ಸ್ವಲ್ಪ ಜಾಸ್ತಿ ಆದಾಗ ಜನಗಳಿಗೆ ಅವೇರ್ನೆಸ್ ಅಂತೂ ಬಂದೇ ಬರುತ್ತೆ.
ಜನಗಳಿಗೆ ಅವೇರ್ನೆಸ್ ಬರುತ್ತೆ.
ಹಾಂ.
ಆಮೇಲೆ ಯಾವುದೇ ಆಗಲಿ ಸರ್, ಯಾವುದೇ ಲೋನ್ ಆಗಲಿ ಹೆದರುವಂತ ಅವಶ್ಯಕತೆ ಇಲ್ಲ.
ಹ್ಮ್ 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 ಹ್ಮ್
ಏನು ಪೊಲೀಸ್ಗಳಿಗೆ ಹೆದರ್ತಾ ಇಲ್ಲ, ಈಗ ರಿಕವರಿ ಏಜೆನ್ಸೀಸ್ಗಳಿಗೆ ಹೆದರ್ಬೇಕಾಗಿ.
ಹ್ಮ್
ರಿಕವರಿ ಏಜೆನ್ಸಿಗಳು ನನಗೆ ಸುಮಾರು ಕಂಪ್ಲೇಂಟ್ಗಳು ಬಂದಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ನಾನು ಕೋರ್ಟ್ ಅಮೀನಾ ಅಂತ ಮಾತಾಡ್ತಾನೆ ಅಂತಂದ್ರೆ, ಈಗ ನಾನು ನಾನೇನೋ ರ್ಯಾಂಡಮ್ ಪರ್ಸನ್, ನಾನು ಕೋರ್ಟ್ ಅಮೀನಾ ಅಂತ ಒಬ್ಬ ಐಡೆಂಟಿಟಿನ ಸೃಷ್ಟಿ ಮಾಡ ಅಂದ್ರೆ ಇಂಪರ್ಸೋನಿಫೈಡ್.
ಹ್ಮ್ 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 ಹ್ಮ್
ಇಂಪರ್ಸೋನಿಫಿಕೇಶನ್ ಅಂತಂದ್ರೆ me trying to represent any other person's identity or something just to take advantage or to mislead the person or to misrepresent the person.
hmm hmm ಹ್ಮ್ ಹ್ಮ್
ಅದು ಇಂಪರ್ಸೋನೇಷನ್ ಅಂದ್ರೆ ನಾನು ಪೊಲೀಸ್ ಅಂತ ಮಾತಾಡೋದು, ನಾನು ಎಸ್ ಪಿ ಅಂತ ಮಾತಾಡೋದು, ಹಂಗ್ ಮಾಡಬಾರ್ದು.
ಅಂದ್ರೆ ಮಾಡೋದು, ಕೋರ್ಟ್ ಅಮೀನ ಅಂತ ಮಾತಾಡೋದು, ಅಥವಾ ನಾನು ಹಾಂ
ಅದಕ್ಕೆ ಆದಂತ ಕಾನೂನಲ್ಲಿ ಕಠಿಣವಾದ ಶಿಕ್ಷೆ ಇದೆ.
ಹ್ಮ್ ಅಂದ್ರೆ ರೆಕಾರ್ಡ್ ಮಾಡ್ಕೊಳ್ಳಿ.
ಆ ಥರ ಮಾಡ್ ಮಾಡ್ಕೊಳ್ಳಿ.
ಈಗೆಲ್ಲ ಫೋನ್ ತಾನೇ ಮಾತಾಡೋದು, ಎಲ್ಲ ರೆಕಾರ್ಡ್ ಆಗತ್ತಲ್ವಾ, ಎಲ್ಲ ರೆಕಾರ್ಡ್ ಮಾಡ್ಕೊಳ್ಳಿ.
ಈಗ ಏಜೆನ್ಸಿಗಳೆಲ್ಲ ಹೆಂಗ್ ಮಾಡ್ಬಿಡುತ್ತೆ ಅಂದ್ರೆ, ನಾನೀಗ ಇವ್ರು ಮಾಡ್ತೀನಿ ಕಣ್ರಿ, ಕಟ್ರಿ ದುಡ್ಡನ್ನ ನನ್ನ ಹತ್ರ ಏಕವಚನ ಶಬ್ದಗಳು, ಯಾಕಂದ್ರೆ ಕೋರ್ಟ್ ಅಂದ್ರೆ ಭಯ ಇರ್ತದಲ್ಲ, ಅಮೀನ್ರ ಅಂದ್ರೆ ಭಯ ಇರುತ್ತಲ್ಲ, ಆತರ ಯಾ ಒಂದ್ ತಿಳ್ಕೊಳ್ಳಿ, ಅಮೀನ್ರು ಯಾವ್ದೇ ರೀತಿ ಫೋನ್ ಮಾಡಲ್ಲ.
ಹಾಂ ಹಾಂ ಹ್ಮ್ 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 ಹ್ಮ್
ಅಮೀನ್ರು ಕೆಲಸ ಏನ್ ಗೊತ್ತಾ, ಕೋರ್ಟ್ ಇಂದ ನೋಟಿಸ್ ನ ತಗೊಂಬಂದು ಪಾರ್ಟಿಗೆ ತಲುಪಿಸ್ಬಿಟ್ಟು, ಪಾರ್ಟಿ ತಗೊಂಡ್ರೆ ರಿಸೀವ್ಡ್ ಅಂತ ಬರೀತಾರೆ, ಸ್ವೀಕಾರ ಮಾಡ್ಲಿಲ್ಲ ಅಂದ್ರೆ ತಿರಸ್ಕಾರ ಅಂತ ಬರೀತಾರೆ, ಡೋರ್ ಲಾಕ್ ಆಗಿದ್ರೆ ಡೋರ್ ಲಾಕ್ ಅಂತ ಬರೀತಾರೆ.
ಪರ್ಸನ್ಗೆ ತಲುಪಿಸೋದು, ಸೈನ್ ಹಾಕ್ಸ್ಕೊಂಡು ಹೋಗೋದು. ಹ್ಮ್ ಹ್ಮ್
ಅದ್ ಬಿಟ್ರೆ ಫೋನ್ ಮಾಡ್ಬಿಟ್ಟು ಏನ್ರಿ ಕಟ್ರಿ ತಗೊಳ್ರಿ ಅವೆಲ್ಲ ಮಾಡಲ್ಲ. ಯಾರು ಮಾಡಿದ್ರೆ ಅದನ್ನ ದಯವಿಟ್ಟು ಯಾವುದೇ ಒಂದು ಲೋಕಲ್ ಜುರಿಸ್ಡಿಕ್ಷನ್ ಬಾರ್ ಅಸೋಸಿಯೇಷನ್ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಮೊದಲು ಹೋಗಿ ಕಂಪ್ಲೇಂಟ್ ಲಾಡ್ಜ್ ಮಾಡಿ, ಎನ್ಕ್ವೈರಿ ಆಗತ್ತೆ, ನಿಮ್ಗೊಂದು ಅನುಕೂಲನೂ ಆಗತ್ತೆ.
ಹ್ಮ್ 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 ಆಗತ್ತೆ. ಸೊ ಅನೇಕರು ನಾನು ಪೊಲೀಸ್ ಸ್ಟೇಷನ್ ಕಾಲ್ ಮಾಡ್ತಾ ಇದ್ದೀನಿ, ಪೊಲೀಸವ್ರು ಕಾಲ್ ಮಾಡ್ತಾ ಇದ್ದೀನಿ, ಅಥವಾ ಬೇರೆ ಬೇರೆ ಕಾಲ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಒಂದು ಮೊಬೈಲಿಂದ ರೆಕಾರ್ಡ್ ಮಾಡ್ಕೊಳ್ಳಿ. ನೀವು ಸಾಲ ತಗೊಂಡಿರೋದು ತಪ್ಪಲ್ಲ, ಸಾಲ ಯಾರು ತಗೊಂಡಿಲ್ಲ, ಎಲ್ಲರೂ ಕೂಡ ಸಾಲ ತಗೊಂಡಿದ್ದಾರೆ.
ಓಕೆನಾ? ಎಲ್ಲರೂ ಸಾಲ ತೊಗೊಂಡಿದ್ದಾರೆ. ಸಾಲ ತೊಗೊಂಡ್ಮೇಲೆ ಎಲ್ಲೋ ಒಂದು ಕಡೆ ಒಂದು ತಿಂಗಳು ಮಿಸ್ ಆಗ್ಬೋದು, ಎರಡು ತಿಂಗಳು ಮಿಸ್ ಆಗ್ಬೋದು, ಕೆಲವೊಂದು ಸಲ ಮಿಸ್ಸೇ ಆಗಲ್ಲ. ಇವತ್ತು ಸಾಲ ಕಟ್ಟಬೇಕು, ಒಂದು ದಿನ ಆಗಿರುತ್ತೆ, ಆಗಲೇ ಫೈನಾನ್ಸ್ ಕಂಪ್ನಿಯವ್ರು ಬಂದು ನಿಂತ್ಕೊಂಡು ಮಾನ ಮರ್ಯಾದೆ ತೆಗಿತಾ ಇರ್ತಾನೆ, ಏಕವಚನ ಮಾತಾಡ್ತಾನೆ, ಏ ಕಟ್ಟಕ್ಕೆ ತಾಕತ್ತಿಲ್ವೇನೋ, ಏ ದಮ್ಮಿಲ್ವೇನೋ, ಇನ್ನೊಬ್ಬ ಗಂಡಸೇನೋ, ಅದೇನು ಮಾಡ್ತೀಯ ಮಾಡೋ, ಪೊಲೀಸವರೆಲ್ಲ ನಂಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ, ಅದೇನು ಮಾಡ್ತೀಯ ಮಾಡೋದು. ಬೆಳಗಿಂದ ಸಂಜೆವರೆಗೂ ಕೂಡ ಆ ಫೈನಾನ್ಸ್ ಕಂಪ್ನಿಯವನು ಮನೆ ಹತ್ರ ಕೂತ್ಕೊಂಡ್ರೆ ದಯವಿಟ್ಟು ಒಂದು ವಿಡಿಯೋ ಮಾಡಿ ಕಳಿಸ್ಕೊಡಿ, ಯಾರು ಕೂಡ ಮರ್ಯಾದೆ ತೆಗೆಯುವಂಥ ಹಕ್ಕು ಇಲ್ಲ. ಅವ್ರಂಗೆ ಕಾನೂನು ಮುಖಾಂತರ ಅವರು ಹಣ ಕೊಟ್ಟಿದ್ದಾರೆ, ಕಾನೂನು ಮುಖಾಂತರನೇ ವಸೂಲಿ ಮಾಡಬೇಕು. ಇದೇನು ಯಾರ ಅಪ್ಪಂದು ಅಲ್ಲ, ನೀನು ಲಾಭ ಮಾಡಬೇಕು ಅಂತ ಬಂದಿದ್ಯಾ ತಾನೆ, ಕಾನೂನು ಮುಖಾಂತರ ತಾನೇ ಹಣ ಕೊಟ್ಟೋದು. ಆರ್ ಬಿ I under ಗೈಡ್ಲೈನ್ಸಲ್ಲಿ ಬರ್ತೀಯ ತಾನೆ, ಆರ್ ಬಿ I under ಗೈಡ್ಲೈನ್ಸಲ್ಲಿ ನೀನು ಬಂತು ಅಂತಂದರೆ ಅದು ವಸೂಲಿ ಮಾಡೋಕ್ಕೆ ಒಂದು ವಸೂಲಿ ಮಾಡೋದಕ್ಕೆ ಒಂದು ಕಾನೂನು ಇರುತ್ತೆ. ಮೂರನೇ ವ್ಯಕ್ತಿಗಳು ಅದನ್ನು ಹೇಳೋ ಹಂಗೆ ಇಲ್ಲ, ಅವ್ರಿಗೇನೋ ಅವ್ರಿಗೆ ಮಾತ್ರ ರಿಮೈಂಡ್ ಮಾಡಬೇಕು, ಹೋಗಬೇಕು, ಕಲೆಕ್ಷನ್ ಮಾಡೋದಕ್ಕೂ ಕೂಡ ಒಂದಷ್ಟು ಪಾಯಿಂಟ್ಗಳಿರುತ್ತೆ. ಇದೆಲ್ಲನೂ ಕೂಡ ಬಿಟ್ಟು ಏಕಾಏಕಿ ನೀನು ಹಾಗೆ ಹೇಗೆ ಅಂತ ಮಾಡ್ತಾರೆ, ಕೊನೆ ದೊಡ್ಡ ದೊಡ್ಡ ಮಟ್ಟದ ಜಗಳ ಎಲ್ಲ ಆಗುತ್ತೆ. <clears throat> ನಾನು ಅದ್ರ ಸುದ್ದಿ ಕೂಡ ಮಾಡ್ತಾ ಇದ್ದೀನಿ, ಆ ಥರ ಜಗಳ ಮಾಡೋಕ್ಕೆ ಅವಕಾಶವೇ ಇಲ್ಲ. ಮತ್ತು ನಾನು ಜನಗಳಿಗೂ ಹೇಳೋದಿಷ್ಟೇ, ನಾನೇನೋ ನಿಮ್ಮ ವಿಡಿಯೋ ಹಾಕಿದ ತಕ್ಷಣ ಟೆಲಿಕಾಸ್ಟ್ ಮಾಡಿಬಿಡ್ತೀನಿ, ನಿಮ್ಮ ಪರವಾಗಿರ್ತೀನಿ ಅಂತ ನೀವು ಕೂಡ ಅನ್ಕೊಳಕ್ ಹೋಗ್ಬೇಡಿ. ಟೈಮ್ ಕರೆಕ್ಟಾಗಿ ಹಂಗೂ ಅಡ್ಜಸ್ಟ್ ಮಾಡಿ ಅದನ್ನು ಕಟ್ಟಿ. ಆಮೇಲೆ ಲಿಮಿಟ್ ಕ್ರಾಸ್ ಆಗಿ ಕೂಡ ನೀವು ದುಡ್ಡನ್ನ ತೆಗೆದುಕೋತೀರ. ಇನ್ನು ನಿಮಗೆ ಹದಿನೈದು ಸಾವಿರ ಸಂಪಾದನೆ ಆಗ್ತಿರುತ್ತೆ, ಹದಿನಾಲ್ಕು ಸಾವಿರ ಸಾಲ ತಗೊಂಬಿಟ್ಟಿರ್ತೀರಿ, ಅವಾಗ ಕಟ್ಟಕ್ಕಾಗಲ್ಲ. ಕೊನೆಗೆ ಅವ್ರ ಮನೆ ಹತ್ರ ಬಂದು ಜೋರಾಗಿ ಜಗಳ ಮಾಡಿದಾಗ ಮಾತಾಡಿದಾಗ ವೀಡಿಯೋ ಮಾಡಿ ನನಗೆ ಕಳಿಸೋದು, ನಾನು ಅವ್ರ ಹತ್ರ ಮಾತಾಡೋದೆಲ್ಲ ಮಾಡ್ತಾ ಇರ್ತೀವಿ. ಬಟ್ ಆ ಥರ ವಿಷಯಕ್ಕೆಲ್ಲ ನಾನು ಎಂಟರ್ಟೈನ್ ಮಾಡಲ್ಲ. ಆಮೇಲಿಂದ ನೀವು ಮೂರು ತಿಂಗಳಾದ್ಮೇಲಿಂದ ಅವ್ರು ನೋಟಿಸ್ ಕೊಟ್ಟಿರ್ತಾರೆ, ನೋಟಿಸ್ ಕೊಟ್ಟಾದ್ಮೇಲೆ ಸರ್ ನೋಟಿಸ್ ಕೊಟ್ಟಿದ್ದಾನೆ ಸರ್, ಮನೆ ಹತ್ರ ಬಂದಿದ್ದಾನೆ ಸರ್, ಅವಕ್ಕೆಲ್ಲ ನಾನು ಕೂಡ ಎಂಟರ್ಟೈನ್ ಮಾಡಲ್ಲ. ನೋಟಿಸ್ ಕೊಟ್ಟಿದ್ರೆ ನೀನು ಅದಕ್ಕೆ ಉತ್ತರ ಕೊಟ್ಟುಕೊಡಿ. ಅದಕ್ಕೂ ಮುಂಚೆ ದಯವಿಟ್ಟು ಆದಷ್ಟು ಕಡಿಮೆ ಸಾಲ ಸಾಲನ ಮಾಡ್ಕೊಳ್ಳಿ, ಇರೋದ್ರಲ್ಲಿ ಕಾಲು ಚಾಚಿ. ಆಮೇಲೆ ಇನ್ನೊಂದಷ್ಟು ನಿಮ್ಗೆ ಎಲ್ಲೆಲ್ಲಿ ದುಡ್ಡು ಆಗುತ್ತೋ ಆ ದುಡ್ಡನ್ನ ಒಂದಷ್ಟು ಕೂಡಿಡ್ತಾ ಬನ್ನಿ, ಬ್ಯಾಂಕಿಗೆ ಹಾಕ್ತಾ ಬನ್ನಿ, ನಿಮ್ಗೆ ಅದೇ ಸೇವ್ ಆಗುತ್ತೆ. ಅದ್ಬಿಟ್ಟು ಲಿಮಿಟ್ ನಾವು ಮದುವೆಗೆ ನಮ್ಮ ಮಕ್ಕಳು ಮದುವೆ ಇದೆ ಸರ್, ಐದು ಲಕ್ಷ ಸಾಲ ಕೊಡಿ, ಸುಮಾರು ನನ್ನ ಹತ್ರ ಮಾತಾಡೋದು ಐದು ಲಕ್ಷ ಸಾಲ ಕೊಡಿ ಅನ್ನೋದು ತೀರ್ಸೋಕ್ಕಾಗದೇ ಇರೋಂಥದ್ದು. ಈ ಥರ ಬೂಟಾಟಿಕೆ ವಿಷಯಗಳ ಬೇಡ. ಹಾಗೆ ನಾನು ಫೈನಾನ್ಸ್ ಕಂಪ್ನಿಯ ವಿರುದ್ಧ ನಾನಿಲ್ಲ. ಮನೆ ಹತ್ರ ಬಂದು ಪಬ್ಲಿಕ್ಗೆ ತೊಂದರೆ ಕೊಟ್ಟರೆ ಫೈನಾನ್ಸ್ ಕಂಪ್ನಿ ಪರವಾಗಿ ನಾನು ಸುದ್ದಿ ಮಾಡಬೇಕಾಗತ್ತೆ. ಅಥವಾ ಕಾನೂನನ್ನ ಮೀರಿ ಫೈನಾನ್ಸ್ ಕಂಪ್ನಿಯವರ ಮನೆ ಹತ್ರ ಬಂದಾಗ ಸೊ ನಾನು ಫೈನಾನ್ಸ್ ಕಂಪ್ನಿಯವ್ರ ವಿರುದ್ಧ ಮಾಡಿ ಮಾತಾಡಬೇಕಾಗುತ್ತೆ. ಹಾಗಾಗಿ ಯಾರ ಕಂಪ್ನಿ ಇಲ್ಲ, ಆ ಸಿಚುವೇಶನಲ್ಲಿ ಯಾರು ನ್ಯಾಯ ಇರುತ್ತೋ ಅಷ್ಟಕ್ಕೆ ಮಾತ್ರ ನಾನು ಸುದ್ದಿ ಮಾಡಬೇಕಾಗುತ್ತೆ. ಅತಿ ಹೆಚ್ಚು ಕಾಲ್ಗಳು ಬರ್ತಿರೋದು ಹಿಂಗೆ, ಮನೆ ಹತ್ರ ಬಂದು ಒಂದು ವೀಡಿಯೋ ಮಾಡಿ ಕಳಿಸಿ ನಂಗೆ ಮ್ಯಾನ್ ಹಾಗೆ ಮ್ಯಾನೇಜರ್ಗಳಿಗೂ ಅಷ್ಟೇ, ಅನೇಕ ಮ್ಯಾನೇಜರ್ಗಳು ಹೇಳ್ತೀನಿ ಈ ವಿಷಯದಲ್ಲಿ, ನೀವೇ ರೌಡಿಗಳ ನೀವು, ನನ್ನ ಫೋನ್ ತೆಗಿಯಲ್ಲ, ನನ್ನ ಫೋನ್ ರಿಸೀವ್ ಮಾಡಲ್ಲ, ಆಯ್ತಪ್ಪ ಒಂದು ಸ್ಟೇಟ್ಮೆಂಟ್ ಕೊಡು ಅಂದರೆ ಸ್ಟೇಟ್ಮೆಂಟ್ ಕೊಡಲ್ಲ, ಏ ನೀನು ಕಟ್ತೀನಯ್ಯ, ಏ ಸಿದ್ದರಾಮಯ್ಯ ಹೇಳಿದ್ಯಾ, ಆ ಸರ್ಕಾರ ಹೇಳಿದ್ಯಾ, ನೀನು ಲೋನ್ ಕೊಟ್ಟಿದ್ಯಾ, ಲೋನ್ ಹೆಂಗೆ ತೀರಿಸ್ಕೋಬೇಕು, ಹೆಂಗೆ ವಸೂಲಿ ಮಾಡ್ಕೋಬೇಕು ನಿನ್ಗೆ ಗೊತ್ತು ತಾನೆ? ನನ್ನ ಫೋನ್ ತೆಗಿಯಲ್ಲ, ನನ್ನ ಫೋನ್ ರಿಸೀವ್ ಮಾಡಲ್ಲ, ಬಾಯಿ ಬಂದಾಗ ಮಾತಾಡೋದು, ನೀನು ಯಾವುದೇ ಮ್ಯಾನೇಜರ್ ಆಗಿರು, ನಾನು ಪಬ್ಲಿಕ್ಕಿಗೂ ಅದನ್ನೇ ಹೇಳ್ತಾ ಇದ್ದೀನಿ, ಎಲ್ಲರದ್ದು ವೀಡಿಯೋ ಮಾಡಿ ಕಳಿಸಿ ಅಂತ. ವೀಡಿಯೋ ಮಾಡಿದ್ಮೇಲೆ ನಂಗೆ ಮರ್ಯಾದೆ ಹೋಯ್ತು, ಆ ಡಿಲೀಟ್ ಮಾಡಿ ಅಂತಾರೆ. ಬೇರೆ ಕಡೆ ರೌಡಿಗಳ ಕಡೆಯಿಂದ ನಾನು ಫೋನ್ ಮಾಡಿಸ್ರೆ ನಾನು ಅದಕ್ಕೆಲ್ಲ ಕೇರ್ ಮಾಡಲ್ಲ. ಅದಕ್ಕೆ ಹೇಳ್ತಿದ್ದು ಅವ್ರ ಲಿಮಿಟ್ ನೋಡ್ಕೊಡಿ ನೀವು, ನಿಮಗೇನೋ ಇನ್ಸೆಂಟಿವ್ ಸಿಗುತ್ತೆ, ಕಮಿಷನ್ ಸಿಗುತ್ತೆ, ಯಾವುದೋ ಹಬ್ಬಕ್ಕೆ ಇನ್ಯಾವುದೋ ಒಂದು ದುಡ್ಡು ಸಿಗುತ್ತೆ ಅಂತ ಫೋರ್ಸ್ ಮಾಡಿ ನೀವೇ ತಾನೇ ದುಡ್ಡು ಕೊಡ್ತೀರಾ. ಎ ಸಿ ರೂಮ್ ಒಳಗಡೆ ಕರ್ಸ್ಕೊಂಡು ಕೂರಿಸ್ಕೊಂಡು ದುಡ್ಡು ಕೊಡ್ತೀರಾ ತಾನೆ. ವಸೂಲಿ ಮಾಡೋಕ್ಕೆ ಗ್ರೌಂಡಲ್ಲಿ ಹೋಗಿ ವಸೂಲಿ ಮಾಡ್ತೀರಾ. ಎಷ್ಟೋ ಜನ ಅದನ್ನು ಹೇಳ್ತಾ ಇರ್ತಾರೆ, ಏ ದುಡ್ಡು ತಗೋಬೇಕಾದ್ರೆ ಚೆನ್ನಾಗಿತ್ತಾ? ಹೌದು, ದುಡ್ಡು ತಗೋಬೇಕಾದ್ರೆ ಚೆನ್ನಾಗಿತ್ತು, ಎರಡು ತಿಂಗಳು ನಾನು ಕಟ್ಟಕ್ಕಾಗಲಿಲ್ಲ, ವಸೂಲಿ ಹೆಂಗೆ ಮಾಡ್ಕೋಬೇಕು ನೀನು?
ಹೆಂಗೆ ಮಾಡ್ಕೋಬೇಕು ವಸೂಲಿ ಗೊತ್ತಾ? ಹೆಂಗೆ ವಸೂಲಿ ಮಾಡ್ಕೋಬೇಕು ಅಂತ ಪಾಯಿಂಟ್ ಇದೆ ಗೊತ್ತಾ? R B I guideline under ಗೈಡ್ಲೈನ್ಸಲ್ಲಿ ಆ ಪಾಯಿಂಟ್ ಯಾಕೆ ಹೇಳಲ್ಲ ನೀನು? ಹೇಳು. ಜನಗಳಿಗೂ ಅಷ್ಟೇ, ನಿಮ್ಗೆ ಎಷ್ಟು ಯೋಗ್ಯತೆ ಇದೆಯೋ ಅಷ್ಟು ಮಾತ್ರ ದುಡ್ಡು ತಗೊಳ್ರಿ. ಸಿಕ್ಕಾಪಟ್ಟೆ ದುಡ್ಡು ತಗೊಂಡು ಮದುವೆಗೆ ತಗೋತೀರಿ, ಇನ್ಯಾವುದೋ ಕಾರ್ಯಕ್ರಮಕ್ಕೆ ತಗೋತೀರಿ, ಅದನ್ನು ಪರ್ಸ್ನಲಾಗಿ ಯೂಸ್ ಮಾಡ್ಕೋತೀರಿ. ಆಮೇಲೆ ಕೆಲವು ಸಲ ನಿಜವಾಗ್ಲೂ ಲಾಸ್ ಆಗಿರುತ್ತೆ. ಅಂಥವ್ರು ಕೂಡ ಒಂದು ಎರಡು ಮೂರು ತಿಂಗಳು ಏನು ಪೋಸ್ಟ್ಪೋನ್ ಆಗೇ ಆಗುತ್ತೆ. ಅಷ್ಟು ಒಳಗಡೆ ಬಂದು ಏನಾದರೂ ಫೈನಾನ್ಸ್ ಕಂಪ್ನಿಯವರು ತೊಂದರೆ ಕೊಟ್ಟರೆ ನಿಜವಾಗ್ಲೂ ವೀಡಿಯೋ ಮಾಡಿ ಕಳಿಸಿ ಅಷ್ಟೇ. ಸೊ ಮಾತುಕತೆ ಮುಂದಿರುತ್ತೆ ನೆಕ್ಸ್ಟ್ ಎಪಿಸೋಡಲ್ಲಿ ನಮ್ಮೊಟ್ಟಿಗೆ ರಿತಿಕ್.